ಈ ಇದೆ ಇದೆಲ್ಲ ಬಂಗಾರದ್ದೇನಾ?
ಹೌದೌದೌದು, ಬಂಗಾರ ಬಂಗಾರ.
ಹಾ ಹೌದೌದೌದು, ಒಳ್ಳೆಕ್ಕೆ ನೀನು ಆ ಕೆಲಸ ಮಾಡೋವನ? ಓಹೋ, ಇಂಥ ಹೆಡ್ಡೆ ಶಿಖಾಮಣಿಗಳ ಹತ್ರ ಕೇಳುವುದು ನಮ್ಗೆ ರಾಜ.
ನೀ ಹೇಳಿದ ಬಂಗಾರನ
ಬಂಗಾರದ ಏನೋ ನಾ ಪ್ರಶ್ನೆ ಮಾಡಿದ್ದು ನಿಂಗೆ ಶಬ್ದ ಎಲ್ಲ ಅರ್ಥ ತಿಳಿಸ್ಕ ನಮ್ಮ ಜಾತಿಗೆ ಹೆಸರು ಬಂತು ಅಂತಲೇ ಅರ್ಥ.
ನನಗೆ ಗೊತ್ತಿಲ್ಲ. ಹಾ,
ಎಂತ ಮನಸ್ಸಾಗಿ ಹೋಗ್ಲಿ ಬೇಡ. ನೀ ತಿಕ್ಕು ನೀ ಅಂದ್ರೆ ಬ್ಯಾಗಡಿ ಅದು ಸಾರಿ ಹೋಯ್ಮ.
ತಿಕ್ಕ ತಿಕ್ಕ ತಿಕ್ಕ
ಚಿಕ್ಕು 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 ಎಂತ ಬ್ಯಾಗ್ ಮರದ ತುಂಡಿ ಬ್ಯಾಗಡಿ ಹಚ್ಚಿದ್ದನ?
ಗೊತ್ತಾಗ್ತದೆಯೋ?
ಹಾಗೆ ಚಿಕ್ಕಿದ್ರೆ ಗೊತ್ತಾಗ್ತದ? ಓ ಭಯಂಕರ ಮಾರ್ರೆ. ಅಲ್ಲ, ಇದು ನೋಡಿದ್ರೆ ನಂಗೆ ಆಶ್ಚರ್ಯ. ನಾನು ಕೇಳಿದ್ದೇನೆ, ಯಾಕೆಂದ್ರೆ ಈಗ ಆ ಪರಮೇಶ್ವರನ ಗಣದಲ್ಲಿ ಹೆಸರು ಪಡೆದದ್ದು ಒಂದುಂಟು.
ಯಾವುದು?
ಯಾವುದು ಕತೆ ಗೊತ್ತಿಲ್ಲ? ವೀರಭದ್ರ.
ವೀರಭದ್ರ.
ಈಗೆಲ್ಲ ದೇವಸ್ಥಾನ ದೇವಸ್ಥಾನ ಎಲ್ಲ ಶುರುವಾಗಿದೆ. ಈಗ ಇದು ಮೂರ್ತಿ ತಂದಿರ್ಲಿ.
ಏ ಭಟ್ಟ,
ನಿಂಗೆ ಗೊತ್ತಿಲ್ಲ, ಭಟ್ರು ಏನೋ ಒಂಥರ ಆಯ್ತು, ಮೈ ಮೇಲೆಲ್ಲ ಹಾವು ಹರಿದಾಡ್ತಿತ್ತು.
ಆಮೇಲೆ ಏನಾಯ್ತು?
ಎಂತ ಅನಾಹುತ ಮಾಡ್ತೀಯ, ಅನಾಹುತ ಮಾಡ್ತೀಯ.
ನಾನು ಹೇಳಿಲ್ವ ಹೆಣ್ಮಕ್ಳ ಜಾಯ.
ನಾವು ಸಾಯ್ಲಿ ಮಾರಿ. ಜಾಗ್ರತೆ ಮಾಡು.
ಯಾರೋ ಭಟ್ಟ?
ನೋಡೋ, ಈಗ ಹೇಳಿದವ್ರು ಯಾರೂ ಒಳ್ಳೇದಾಗ್ಲಿಲ್ಲ.
ಹಾ, ಹೋಗ್ಲಿ ಬಿಡು.
ನೀ ಹಾಗೆ ಮಾತಾಡಬೇಡ.
ಯಾಕ?
ನಿನ್ನ ಅಂಗಾಕೃತಿ ನೋಡಿದ್ರೆ ಈಗ ಇದು ಒಂದು ಹೋಯ್ತು ಅಂದ್ರೆ ಮತ್ತೆ ಹುಡುಕುದು ಎಲ್ಲಿ ಅನ್ನೋದು ಸಮಸ್ಯೆ ನಮಗೆ.
ಹಾ, ನನಗೇನ್ ತೊಂದರೆ ಇಲ್ಲ.
ನಿಂಗೆ ತೊಂದರೆ ಇಲ್ವಾ?
ಏನ ಭಟ್ಟ?
ನಿಂಗೆ ಬೇಡ.
ಯಜಮಾನ್ರೆ, ನಿಮ್ಗೊಂದು ಗೌರವ ಕೊಡ್ಲಿಕ್ಕೆ ಹೇಳಿ.
ಸಂಸ್ಕಾರ ಇಲ್ಲದೆ ಹೋದ ತಡೆ. ಪಾಪ ಯಾವ ಜಾತಿಯವ್ ನೋಡು.
ಹಾ, ಹೇಳ.
ಅದಲ್ಲ, ಬ್ರಾಹ್ಮಣರಿಗೆ ಭಟ್ರೇ ಅಂತ ಕರಿಬೇಕು.
ಹಾ, ಓ ಭಟ್ಟ ಅಲ್ಲ, ಭಟ್ರ.
ಭಟ್ರೇ ಹಾ, ಹಿಡ್ಕೊಂಡು ಹೋಗು.
ಎಂತದ್ದು ಭಟ್ರೇ?
ಹಾಗೆ ಹಾಗೆ.
ಏ ಭಟ್ರೇ,
ಇದು ಯಾವ ಜಾತಿ ಮರ್ಯಾದೆಯೋ?
ಮತ್ತೆ ಹೇಗ?
ಏ
ಹಾ, ಭಟ್ರೇ ಹಾಗಲ್ವಾ?
ಭಟ್ರೆ ಭಯಂಕರ. ಹಾ ಸ್ವಾಮಿ ಭಟ್ರೇ.
ಮತ್ತೆ ಹೇಗೆ? ಸ್ವಾಮಿ ಸ್ವಾಮಿ ಭಟ್ರೇ, ಎಲ್ಲಿಗೆ ಹೊರಟೆ?
ಹಾ ಚಂದ. ಅಯ್ಯೋ, ಎಲ್ಲಿಗೆ ಹೊರಟು ಅವ ಅಂತ ಹೊಲಸು. ಅವಾಗ ಪಾಪ ಶೀತ ಏನ್ ಏನಾಗಿದೆ ಏನೋ. ಅಷ್ಟಷ್ಟೊತ್ತಿಗೊಂದು ಈ ಎರೆ ಹುಳ ಮಿಣುಕಿದಾಗೆಲ್ಲ ಮಾಡ್ತಾ ಓ ಉಪ್ಪು ನೀರು ಬಿದ್ದಾಗ ಎರೆಹುಳ ಹೀ.
ಅಲ್ಲ, ಅವ ಅವ ಯಾರು? ನಿನ್ನ ಮಗನ?
ಅಯ್ಯೋ, ನನಗಿನ್ನೂ ಎಂಥದ್ದು ಆಗುದಿಲ್ಲ ಮಾರ್ರೆ.
ಇವಳು ಇವಳು ಯಾರು? ಮಗಳ?
ಅಯ್ಯೋ,
ಮಗ ಮತ್ತು ಮಗಳು ಇಬ್ರು. ಅವ
ಮಗ ಮಗಳು ನನಗಲ್ಲ.
ಹಾ ಅವನಿಗೆ ಹೆರಿ ಹೆರಿಗೆಯಲ್ಲಿ ಏನೋ ದೋಷ ಆದದ್ದ?
ಓ, ಅದು ಅವಳ ಅಪ್ಪಗೆ ಸನ್ನಿ ಆಗಿತ್ತು. ಹಾ, ಅಯ್ಯೋ, ನಾ ಒಂದೇ ಮಾತು ಹೇಳ್ತೇನೆ, ಇವರಿಬ್ಬರು ನನಗೆ ಸಂಬಂಧಪಟ್ಟವರಲ್ಲ.
ಮತ್ತೆ ಅವ ಯಾಕೆ ಹಾಗೆ? ಹಾ, ಮತ್ತೆ ನಿನ್ನ ಜೊತೆಯಲ್ಲೇ ಇದ್ದಾರಲ್ಲ.
ಸಂಬಂಧ ಪಡೆದವರು ನಮ್ಮ ಜೊತೆಲೇ ಇರುವುದು, ಏನ್ ಮಾಡ್ಲಿಕ್ಕೆ ಇಲ್ಲ.
ಓ, ದಾರಿ ಮೇಲೆ ನಾನು ಸಂಬಂಧ ಇಲ್ಲ.
ಈಗ ನೀ ಸಿಗಲಿಲ್ವಾ? ಸಂಬಂಧ ಇಲ್ಲ, ಆದ್ರೂ ಸಿಕ್ಕಿದೆ.
ಹಾ, ಆದ್ರೂ ಅವಳು ನಿನ್ನ ಮುಟ್ಟಿದ ಕ್ಷಣ ನಿನಗೇನೋ ಒಂದು ರೀತಿ.
ಮುಟ್ಟಿದ್ಲ?
ಹಾ
ಅಲ್ಲ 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 ಅಲ್ಲ, ನಾ ಯಾಕೆ ಹೇಳ್ದೆ ಗೊತ್ತಾ?
ಹಾ, ಗೊತ್ತಿಲ್ಲ.
ಅವನು ನಮ್ಮ ಶ್ರೀಪತ್ ಭಟ್ರು ಇಲ್ವಾ, ಅವ್ರ ಮನೆ ಪಕ್ಕದ ಗಣಪತಿ ಭಟ್ರ ಮಗ.
ಯಾರು ಗೊತ್ತಿಲ್ಲ, ಇರ್ಬೋದು. ಯಾರು ಅವನ?
ಹೌದು ಹೌದು, ಹಾ, ಗಣಪತಿ ಭಟ್ಟು.
ಹಾ,
ಓ ಬುಡ್ಡು ಬುಡ್ಡು. ಆ ಹುಡುಗಲ್ಲ, ಮುದುಕ ಅವ.
ಅವನಿಗೆ ನಾಲಿಗೆ ಪೂರ್ಣ ಇಲ್ವಾ?
ಅವನಿಗೆ ಯಾವುದುಂಟು ಇಲ್ಲ, ನಾ ಇನ್ನೂ ಸಂಶೋಧನೆ ಮಾಡಲಿಲ್ಲ. ಆದ್ರೂ ನನ್ನ ಗ್ರಾಚಾರಕ್ಕೆ ಆ ಬೆರಳೊಂದು ಬಾಯಲ್ಲಿ ಹಾಕೊಂಡದ್ದು ನಮ್ಮ ಮರ್ಯಾದೆ ತೆಗಿತಾ ಬ್ರಾಹ್ಮಣ ತೆಗಿಯ. ಹಾ, ಹಾಗೆ ಹೇಳಿದ್ದೆ. ಮತ್ತೊಂದು ಅಲ್ಲ ಸ್ವಾಮಿ, ನಾವು ಹೊರಟದ್ದು ಯಾವ ಕಡೆಗೆ ಅಂತಲ್ಲ, ನಿನಗೆ ಏನಾಗಿದೆ?
ಸರಿ, ಯಾವ ಕಡೆ ಹೊರಟವರು ನೀವು? ಹಾ ಹಾ ಹಾ, ಏನಾಗಿದೆ ಅಂದ್ರೆ ಏನು ಆಯ್ತು?
ನಿನಗೆ ಭಯ ಗಿಯ ಏನೂ ಇಲ್ವಾ? ಅಯ್ಯೋ ಮಾರಾಯ, ಕೂಗಬೇಡ.
ಯಾಕೆ?
ಈಗಿನ ಪರಿಸ್ಥಿತಿ ನಿನ್ಗೆ ಗೊತ್ತಿಲ್ಲ.
ಏನ್ ಪರಿಸ್ಥಿತಿ?
ಪರಮೇಶ್ವರನ ಒಬ್ಬ ಒಬ್ಬ ಮಗ ಹುಟ್ಟಿದ್ದಾನೆ, ಗೊತ್ತುಂಟಾ?
ಯಾವ ಪರಮೇಶ್ವರ?
ನಮ್ಮ ಭಂಡಾರಿ ಅವ. ಪರಮೇಶ್ವರ ಭಂಡಾರಿ, ಅವನ ಮಗ ದೊಡ್ಡದ ಈಗ.
ಯಾವ ಪರಮೇಶ್ವರ?
ಪರಮೇಶ್ವರ ಭಂಡಾರಿ
ಮಂಡೆಪೇಟೆ ಭಂಡಾರಿ ಅಲ್ಲ.
ಮಂಡ್ಯ ಪೆಟ್ಟ ಭಂಡಾರಿಯೂ ಅಲ್ಲ, ಅವನೊಟ್ಟಿಗೆ ಅತ್ತೆ ಮಡುವಣ್ಣು ಅಲ್ಲ. ನೀ ನೋಡಿ ನೋಡಿ ಮಾತಾಡ್ಬೇಡ, ಬರೀ ಕೆಳಗ್ತ. ಅದಲ್ಲ ಮಹಾರಾಯ, ಪರಮೇಶ್ವರ ಅಂದ್ರೆ ಜಗದೀಶ್ವರ,
ಓ ಕೈಲಾಸವಾಸಿ, ಆ ಪರಮೇಶ್ವರನಿಗೆ.
ಕೈಲಾಸವಾಸ. ಒಬ್ಬ ಮಗ ಹುಟ್ಟಿದ. ಮಗ ಅಂದ್ರೆ ಈಗ ಲೆಕ್ಕ ಹಾಕು, ಅವನಿಗೊಂದು ಹೆಸರು ಅಂದ್ರೆ ಅವನಿಗೊಂದು ಹೆಸರು ಅಂದ್ರೆ ಅಯ್ಯೋ ಎಲ್ಲ ನೋಡ್ರ ಅವನದೇ ಹೆಸರೇ.
ಹಾ, ಹೌದಾ?
ಮತ್ತೆ ಈ ಸರಿ ಇದ್ದವರಿಗೆಲ್ಲ ಹೆಸರು ಬರುವುದಿಲ್ಲ. ಈ ಪಿಸಾರ್ದಾಗ ಹುಟ್ಟಿದ್ದಕ್ಕೆ
ಹಾಗಾಗಿ ನಿನಗೂ ಒಳ್ಳೆಯ ಹೆಸರು.
ನನಗೆಂತ ಬಂದಿದೆ ಹೆಸರು?
ಅಲ್ಲ, ಇವರೆಲ್ಲ ನಿನ್ನನ್ನೇ ಅನುಸರಿಸಿ ಬಂದ್ರಲ್ಲ.
ಸುಮ್ಮನಿಲ್ಲ, ಗತಿಗೆಟ್ಟವರು ನಮ್ಮೊಟ್ಟಿಗೆ. ಅದ್ರ ಕಾರಣ ಹೆಸರಲ್ಲ.
ಆ ಹೆಸರ
ಪಿಸಾರ್ದಾಗ ಹುಟ್ಟುಕೊಂಡ ಭಸ್ಮಾಸುರ, ಯಾರ ತಲೆ ಮೇಲೆ ಕೈ ಇಟ್ಟರು ಭಸ್ಮ, ಎಲ್ಲವೂ ಗಡಗುಡ್ತಾ ಇದ್ದಾರೆ.
ಭಸ್ಮಾಸುರ. ಹಾ ಹಾ
ನೀ ನೋಡಿದ್ರೆ ದೊಡ್ಡವ್ರ ಮನೆ ಹುಡುಗನಾಗ ಕಾಣ್ತಿ, ಬಂಗಾರ ಗಿಂಗಾರ ಎಲ್ಲ ಇಷ್ಟೆಲ್ಲ ಹಾಕೊಂಡು ಮನೆ ಬಿಟ್ಟಿದ್ದಿ.
ಹಾ ಹಾ
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಎಲ್ಲ ಮೇಲೆ ಪಾಪಿ.
ಹಾ,
ಇದು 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 ಈಗ ಬ್ರಹ್ಮಕಾಯ ಶುರುವೇ ಮಾಡ್ಬೇಕು ಇದಕ್ಕೆ ಸಾಯಲಿಕ್ಕೆ. ಹಾ, ನಮ್ಮ ಗ್ರಹಚಾರಕ್ಕೆ ಬಂದಿದ್ದ.
ಹಾಗಾದ್ರೆ ಭಸ್ಮಾಸುರ ಹಾಗೆ ಮೆರೆದಾಡ್ತಾ ಇದ್ದಾನೆ.
ಹೌದೌದು.
ಆ ಇದು ತಲೆ ಮೇಲೆಲ್ಲ ಕೈ ಅದ
ಹಾಗಾಗಿ ಕೈ ಇಡ್ತಾನಂತೆ, ಹೆದರ್ಕೊಂಡು ಯಾರು ಮನೆ ಬಿಟ್ಟಿಲ್ಲ.
ಮತ್ತೆ ಮನೆ ಬಿಟ್ಟಿದ್ದೀಯಲ್ಲ, ನಿನಗೆ ಹೆದರಿಕೆ ಇಲ್ಲ?
ಅಂದ್ರೆ ನಾನು
ಎಲ್ಲಿಯಾದ್ರೂ ಭಸ್ಮಾಸುರ ಬಂದು ನಿನ್ನ ತಲೆ ಮೇಲೆ ಕೈ ಇಟ್ಟರೆ
ಭಸ್ಮಾಸುರ ನನ್ನ ಎದುರು ಬಂದ್ರೆ ಅಲ್ಲಿಗೆ ಭಾಗವತರ ಹತ್ರ ಮಂಗಲ ಅಂತೆ,
ಬಂದ್ರೆ ಕತೆ ಅಲ್ಲಿಗೆ ಹೌದಾ?
ಮುಗೀತು. ಹಾ, ಮತ್ತೆ ಅವ್ರು ಮಂಗಲ ಮಾಡೋದು, ದಕ್ಷಿಣ ಹಿಡ್ಕೊಂಡು ಹೋಗೋದು ನಂಗೆ ಹೇಳಿದ್ರು.
ಅಲ್ಲ ಪುಣ್ಯಾತ್ಮ, ಆ ಭಸ್ಮಾಸುರನಿಗೆ ಅವನ ಅಪ್ಪ ವರ ಕೊಟ್ಟದ್ದು, ನಿನಗೆ ಯಾವ ಅಪ್ಪ ವರ ಕೊಟ್ಟ?
ಹಾ, ಅಪ್ಪನಿಗೆ ಕೊಟ್ಟದ್ದಲ್ಲ, ನಾ ಅಪ್ಪನ್ನೇ ತೆಗೆದದ್ದು.
ಓ, ಅಂದ್ರೆ ನೀನು ಅಪ್ಪನನ್ನೇ ತೆಗೆದ ಮಗ.
ಅದು ಆಕಸ್ಮಿಕ, ಉದ್ದೇಶ ಪಟ್ಟಲ್ಲ.
ಹೇಗೆ
ನನ್ನ ಅಪ್ಪಯ್ಯ ದೊಡ್ಡ ಅಥರ್ವಣ ವೇದಿ.
ಅದೇ ನೀ ಬೀದಿ ಸುತ್ತಾ ಇದೆಯಲ್ಲ?
ಹೆಚ್ಚಾಗಿ ಅಂಥವ್ರ ಮಕ್ಕಳು ಹಾಗೆ ಮಾತು. ಹೆಸರು ಮಾಡಿದವ್ರ ಮಕ್ಕಳು ಪೂರ್ತಿ ಹಾಗೆ.
ಹೆಸರು ಮಾಡಿದವ್ರ ಮಕ್ಕಳೆಲ್ಲ ಹಾಗೆ.
ಹಾ, ಸರಿ ಮಾಡ್ಕಂತಲ್ಲ.
ಅಥರ್ವಣ ಮಾತ್ರ, ಅದು ಮಾತ್ರ ಹೇಳು.
ಹಾ, ಅಥರ್ವಣ
ಹೆಸರು ಮಾಡಿದವ್ರ ಮಕ್ಕಳೆಲ್ಲ ಯಾಕೆ ಬೀದಿ ಸುತ್ತಾರೆ? ಹಾ ಹಾ
ಅದೇ ಅಂದ್ರೆ ಅಥರ್ವಣ ವೇದಿ ನಮ್ಮ ಅಪ್ಪಯ್ಯ.
ಹಾ
ಅವ್ರು ಕೊನೆ ಕಾಲದಲ್ಲಿ ಒಂದು ಭಸ್ಮ ಕೊಟ್ಟರು ನಂಗೆ.
ನಿನಗೆ
ಹೌದು, ಭಸ್ಮ ಕೊಟ್ಟು ಮಗನೇ, ಆಪತ್ಕಾಲ ಬರ್ತದೆ ಅಂತಾದ್ರೆ ಅಂತ ಅನಿವಾರ್ಯ ಸ್ಥಿತಿಯಲ್ಲಿ ಈ ಭಸ್ಮವನ್ನು ಅವರ ಮೇಲೆ ಪ್ರಯೋಗ ಮಾಡಬೇಕು.
ಹಾ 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 ಹಾ
ಅದಕ್ಕೆ ಬೇಕಾದಂತ ಮಂತ್ರವನ್ನು ಕಿವಿಯಲ್ಲಿ ಹೇಳಿದ್ರು.
ಹಾ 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 ಏನ್ ಮಾಡಿದೆ?
ನನಗೆ ವಿಶ್ವಾಸ ಬರಲಿಲ್ಲ. ಎಂತ ಈ ಭಸ್ಮ ಹೇಳಿ ತಲೆ ಮೇಲೆ ಹಾಕಿದ್ರೆ ಹೋಗುದು ಹೌದಾ?
ಆ ನೋಡೋಣ ಅಂತ.
ಅಪ್ಪಯ್ಯ ಸುಳ್ಳು ಹೇಳ್ಬೇಡಿ ಅಂದೆ.
ಹಾ
ಸುಳ್ಳಲ್ಲೋ ಮಗ, ಸತ್ಯ ಅಂದ್ರು.
ಹಾ
ಭಸ್ಮ ಅವ್ರು ಹೇಳ್ಕೊಟ್ಟದ್ದು ಹೇಳಿದೆ, ಅಪ್ಪಯ್ಯನ ತಲೆ ಮೇಲೆ ಹಾಕಿದೆ.
ಅಪ್ಪ ಭಸ್ಮ.
ನನ್ನ ಅಪ್ಪನ ಕಳ್ಕೊಂಡು ಬಿಟ್ಟೆ ಪುಣ್ಯಾತ್ಮ.
ಓ, ಹಾಗಾಗಿ ಅಪ್ಪನನ್ನು ಕಳ್ಕೊಂಡೆ.
ಆ ಭಸ್ಮ ಮಾತ್ರ ಇವತ್ತಿಗೂ ಇಟ್ಕೊಂಡಿದ್ದೆ.
ಆ ಆಪತ್ಕಾಲದಲ್ಲಿ ಪ್ರಯೋಜನಕ್ಕೆ ಬರ್ತದೆ ಅಂತ.
ನನಗೆ ಭಸ್ಮಾಸುರ ಸಿಗಬೇಕು, ಅವ ಹತ್ತಿರ ಬರುವುದ್ರೊಳಗೆ ನಾ ಭಸ್ಮ ಮಾಡಬೇಕು.
ಆ ಇನ್ನು ನಿನಗೆ ಭಸ್ಮಾಸುರ ಸಿಗುವುದಿಲ್ಲ.
ಅಂದ್ರೆ ಅವನಿಗೂ ನನ್ನ ಸುದ್ದಿ ಮುಟ್ಟ.
ಹಾಗಲ್ಲ, ಆ ಭಸ್ಮಾಸುರ ನಿನ್ನನ್ನು ನೋಡಿ ಆಯ್ತಿ.
ಹ್ಮ್,
ಓ, ಎಲ್ಲಿ?
ಎಲ್ಲಿದ್ದ?